ಅರ್ಥ ಶಬ್ದಕ್ಕೆ ಸುಮಾರು ಅರ್ಥ ಇದೆ. ಅರ್ಥೋಭಿಧೇಯೋರೈವಸ್ತು ಪ್ರಯೋಜನ ನಿವೃತ್ತಿಷು ಅಂತ. ದುಡ್ಡು ಅಂತ ಒಂದು ಅರ್ಥ ಇದೆ, ಪ್ರಯೋಜನ ಅಂತ ಒಂದು ಅರ್ಥ ಇದೆ, ಹೆಸರು ಅನ್ನುವ ಅರ್ಥ ಇದೆ. ಅಂದರೆ ಅರ್ಥ ಅನ್ನೋದು ಇದರ ಅರ್ಥ ಏನು, ಅದರ ಭಾವ, ಅದರ ಅಭಿಧೇಯ ಅಂತಂದರೆ ಅದು ಏನು ಹೇಳ್ತಾ ಇದೆ ಅಂತ ಅನ್ನೋದರ ಚಿಂತನೆಯನ್ನು ಮಾಡಲಿಕ್ಕಾಗುತ್ತೆ. ಕೊನೆಯದ್ದು ನಿವೃತ್ತಿ. ನಿವೃತ್ತಿ ಅಂತಂದರೆ ಆಗಬಾರ್ದು, ಕಳೆಯುವುದು. ಪುತ್ರಾರ್ಥ, ಪುತ್ರ ನಿವೃತ್ತಿಗೋಸ್ಕರ, ಪುತ್ರಾರ್ಥ ಕಾರಣ ಅಂತಂದರೆ ಪುತ್ರ ಆಗಬಾರ್ದು ಅನ್ನೋದಕ್ಕೋಸ್ಕರ ಎಂಟನೇ ಒಂದು ಭಾಗ ಕೊಟ್ಟ. ಕಮ್ಮಿ ಕೊಟ್ಟರೆ ಅಕಸ್ಮಾತ್ ಆಗಲಿಲ್ಲ ಅಂದರೆ ಆಗದೇ ಇರುವುದು ಒಳ್ಳೆಯದು ಅಂತ. ಆಗಲೇ ಅವನಿಗೆ ತಡ್ಕೊಳ್ಳಿಕ್ಕಾಗಿಲ್ಲ ಅವಳ ವರ್ತನೆಗಳನ್ನು. ಆಗಲೇ ಅವಳು ತನಗೆ ಇನ್ನೂ ಮಕ್ಕಳೇ ಇಲ್ಲದೆ ಇದ್ದಾಗಲೇ ಅವಳು ಎಲ್ಲರ ಮೇಲೆ ಸವಾರಿ ಮಾಡ್ತಿದ್ಲು. ಅದು ಇಲ್ಲಿ ಗೊತ್ತಾಗುವುದಿಲ್ಲ. ಕೌಸಲ್ಯ ಕೆಲವು ಮಾತುಗಳನ್ನು ಹೇಳುತ್ತಾಳೆ ರಾಮ ಹೊರಡುವಾಗ. ನೀನೂ ಇಲ್ಲ, ಈಗ ಕೈಕೇಯಿದ್ದೇ ಎಲ್ಲ ಜವಾಬ್ದಾರಿ, ಅವಳು ನನ್ನನ್ನು ಏನು ಮಾಡ್ತಾಳೆ ಗೊತ್ತಿಲ್ಲ, ಅದರಿಂದಾಗಿ ನಾನು ನಿನ್ನ ಜೊತೆಗೆ ಬಂದುಬಿಡ್ತೇನೆ ಅಂತ ಹೇಳ್ತಾಳೆ. ಇದು ಒಂದು. ಎರಡನೇದ್ದು, ಕೈಕೇಯಿಗೆ ಬುದ್ಧಿ ಕೆಡಿಸ್ತಾಳಲ್ವ ಮಂಥರೆ. ಆ ಮಂಥರೆ ಕೆಡಿಸುವಾಗ ಈ ಮಾತು ಹೇಳ್ತಾಳೆ, ನೀನು ಕೊಟ್ಟ ಉಪದ್ರ ಎಲ್ಲ ಈಗ ಅವಳಿಗೆ ನೆನಪಾಗಿ ಅವಳು ರಾಜಮಾತೆ ಆದರೆ ನಿನ್ನನ್ನು ಸುಮ್ಮನೆ ಬಿಡ್ತಾಳೆ ಅಂತ ಅಂದ್ಕೊಂಡಿದ್ಯಾ? ನಿನ್ನನ್ನು ಕಾಲು ಕಸ ಮಾಡ್ತಾಳೆ, ನೀನು ಕೊಟ್ಟ ಉಪದ್ರ ಸ್ವಲ್ಪ ಅಲ್ಲ ಅಂತ ಅವಳು ಮರಿತಾಳ? ಅಧಿಕಾರ ಸಿಕ್ಕಿದಾಗ ಎಲ್ಲರನ್ನೂ ಚಚ್ಚಿ ಬಿಡ್ತಾರೆ, ನೀನು ಅವಳ ಕಾಲು ಕೆಳಕ್ಕೆ ಕಸಾಗಿ ಬಿಡ್ತೀ ಅಂತ ಹೇಳಿದ ಮೇಲೆ ಅವಳಿಗೆ ಸ್ವಲ್ಪ ಯೋಚನೆ ಬರುತ್ತೆ, ಹೌದು.